ನಮ್ದು ಈ ಸಲ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ. ಈ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಪ್ರಥಮವಾಗಿ ಬೆಳ್ತಂಗಡಿಯಲ್ಲಿ ಲಯನ್ಸ್ ಕ್ಲಬ್ ಅನ್ನು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಅಂದಿನ ಸಮಾಜ ಚಿಂತಕರಾದಂತಹ ಬಿ ಕೆ ಸೂರ್ಯನಾರಾಯಣ ರಾವ್ ಅವರ ಅಧ್ಯಕ್ಷತೆಯಲ್ಲಿ ನೇಮಿರಾಜ್ ಶೆಟ್ಟಿಯವರ ಕಾರ್ಯದರ್ಶಿಯಾಗಿ ಹಾಗೂ ಮೊಹಮ್ಮದ್ ಶರೀಫ್ ಕೋಶಾಧಿಕಾರಿಯಾಗಿ ಆರಂಭಗೊಂಡಂತಹ ಬೆಳ್ತಂಗಡಿ ಲಯನ್ಸ್ ಕ್ಲಬ್ಬು ಸಮಗ್ರ ಅಭಿವೃದ್ಧಿಯತ್ತ ತನ್ನದೇ ಆದಂತಹ ಕೊಡುಗೆಯನ್ನು ನೀಡುತ್ತಾ ಬಂದಿದೆ. ಇದೀಗ ಐವತ್ತರ ಸಂವತ್ಸರದಲ್ಲಿ ನಾವೆಲ್ಲ ಇದ್ದೇವೆ. ಇದೇ ಜೂನು ಇಪ್ಪತ್ಮೂರರಂದು ಉಜಿರೆ ಕೃಷ್ಣಾನುಗ್ರಹ ಸಭಾಭವನದಲ್ಲಿ ನಾವು ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ವಿಶೇಷ ರೀತಿಯಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಬೆಳ್ತಂಗಡಿ ಲಯನ್ಸ್ ಕ್ಲಬ್ಬು ಇದನ್ನು ಪ್ರಥಮವಾಗಿ ಈ ಲಯನ್ಸ್ ಅನ್ನು ಐವತ್ತು ವರ್ಷದ ಮುಂಚೆ ಮಂಗಳೂರಿನ ಲಯನ್ಸ್ ಕ್ಲಬ್ ಇದನ್ನು ಸ್ಥಾಪನೆ ಮಾಡಿದಂತ ಹೇಳಲಿಕ್ಕೆ ನಾವು ತುಂಬಾ ಖುಷಿ ಪಡ್ತಿದ್ದೇವೆ. ಈ ಲಯನ್ಸ್ ಕ್ಲಬ್ ಸ್ಥಾಪನೆ ಆದ ನಂತರ ನಾವು ಮಂಗಳೂರು ಕಂಕನಾಡಿ ಕ್ಲಬ್ ಅನ್ನು ನಾವು ನಾವು ನಮ್ಮ ಇಲ್ಲಿಂದ ಕ್ಲಬ್ಬಿಂದ ನಾವು ಕಂಪ ಕಂಕನಾಡಿ ಕ್ಲಬ್ ಅನ್ನು ಹುಟ್ಟಾಕಿದ್ದೆವು. ಅನಂತರ ನಾವು ಆ ವೇಣೂರು ಕ್ಲಬ್ ಅನ್ನು ನಾವು ಹುಟ್ಟಾಕಿದ್ದೆವು. ಅನಂತರ ಸುಲ್ಕೇರಿ ಕ್ಲಬ್ ಅನ್ನು ನಮ್ಮ ವಸಂತ ಶೆಟ್ಟರ್ ಅವರ ಆಡಳಿತ ಟೈಮಲ್ಲಿ ನಾವು ಸುಲ್ಕೇರಿಯಲ್ಲಿ ನಾವು ಅದನ್ನು ಹುಟ್ಟಾಕಿದ್ದೇವೆ. ಅದೇ ರೀತಿ ಈ ಕ್ಲಬ್ಬು ತುಂಬಾ ಉನ್ನತ ಮಟ್ಟದಲ್ಲಿ ಬೆಳೆಯುತ್ತಾ ಬಂದಿದೆ. ಲಯನ್ಸ್ ಕ್ಲಬ್ನ ಸ್ಥಾಪಕ ಸದಸ್ಯರಂತಹ ಎಂ ಜಿ ಶೆಟ್ಟಿ ಮತ್ತು we are Nayak ಇವರು ನಮ್ಮ ಸ್ಥಾಪಕ ಸದಸ್ಯರು ಹೇಳಲಿಕ್ಕೆ ನಾವು ತುಂಬಾ ಖುಷಿ ಪಡ್ತಿದ್ದೇವೆ. ಯಾಕಂದ್ರೆ ಐವತ್ತು ವರ್ಷದ ತನಕ, ಈಗ ಮೊನ್ನೆ ಮೊನ್ನೆ ನಾನು ಐವತ್ತು ವರ್ಷ ತಗೊಂಡ ತನಕ ಕೂಡ ಆ ಕಾರ್ಯಕ್ರಮಕ್ಕೆ ಅವರು ಯಾವತ್ತೂ ಕೂಡ ಆ ಕಾರ್ಯಕ್ರಮದಲ್ಲಿ ಮುಂಚಿತವಾಗಿ ಬಂದು ಕೂತ್ಕೊಂಡು ಹೋಗ್ತಕ್ಕಂಥ ಅಂತ ವ್ಯಕ್ತಿತ್ವ. ಅವರ ಒಂದು ಲೀಡರ್ಶಿಪ್ ಅಲ್ಲಿ, ಅವರ ಒಂದು ನಾಯಕತ್ವದಲ್ಲಿ, ಅವರ ಒಂದು ಹಿರಿಯ ಹಿರಿಯತನದಲ್ಲಿ ನಮಗೆ ಈ ಸಂಸ್ಥೆ ಒಳ್ಳೆಯ ಹೆಸರನ್ನು ಪಡೆದಂತ ಹೇಳಲಿಕ್ಕೆ ನಾವು ತುಂಬಾ ಖುಷಿಯನ್ನು ಪಡ್ತಿದ್ದೇವೆ. ಅದರೊಟ್ಟಿಗೆ ನಾವು ಈ ಲಯನ್ಸ್ ಸಂಸ್ಥೆ ಐವತ್ತು ವರ್ಷದ ನಂತರ ಸ್ಟಾರ್ಟ್ ಮಾಡಿದ ನಂತರ ಒಂದು ಇಪ್ಪತ್ತು ಅರುವ ಕುಟುಂಬಗಳಿಗೆ ಮನೆ ನಿರ್ಮಾಣ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅನಂತರ ತುಂಬಾ ಜನೋಪಯೋಗಿ ಕೆಲಸವನ್ನು ಮಾಡಿದ್ದೇವೆ. ಅದೇ ರೀತಿ ಶಾಲೆಯ ಗೋಡೆ ಆವರಣ, ಮೊರಾರ್ಜಿ ದೇಸಾಯಿ ಶಾಲೆಗೆ, ಅದೇ ರೀತಿ ಓಡಿಲ್ನಾಳ ಶಾಲೆಗೆ ರಂಗಮಂದಿರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಹಳೆಯಂಗಡಿಯಲ್ಲಿ ಹದಿಮೂರು ವರ್ಷದ ಕಾಲ ನಾವು ವೀರೇಂದ್ರ ಸುರೇಂದ್ರ ಅಂತ ಕಂಬಳವನ್ನು ನಾವು ಹದಿಮೂರು ವರ್ಷ ತನಕ ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದೇವೆ. ಅನಂತರ ತದನಂತರ ಏನೋ ಒಂದು ಸಮಸ್ಯೆಯಾಗಿ ಆ ಕಂಬಳದ ವ್ಯವಸ್ಥೆಯನ್ನು ಅರ್ಧಕ್ಕೆ ನಿಲ್ಲಿಸಿದ್ದೇವೆ. ಯಾಕಂದ್ರೆ ಮುಂದುವರಿಸಲಿಕ್ಕೆ ಕಷ್ಟ ಅಂತ ಆ ರೀತಿಯಲ್ಲಿ ನಾವು ಅದನ್ನು ಅಂತ ನಿಲ್ಲಿಸಿದ್ದೇವೆ. ಅನಂತರ ನಾವು ಹದಿಮೂರು ಕಡೆಗಳಲ್ಲಿ ಬಸ್ಸು ತಂಗದಾಣದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅನಂತರ ನಾವು ಇಲ್ಲಿ ಗುರಾಣಿಕೆರೆಯಿಂದ ನಾವು ಬೆಳ್ತಂಗಡಿ ಸಂಘ ತನಕ ಎದುರು ಕಮ ಎದುರು ಮುಖದ್ವಾರ ಎರಡು ದ್ವಾರವನ್ನು ನಾವು ನಿರ್ಮಾಣವನ್ನು ಮಾಡಿದ್ದೇವೆ. ಅನಂತರ ಸರ್ಕಾರಿ ಶಾಲೆಗಳಿಗೆ ರಂಗಮಂದಿರ ಕೊಡುಗೆ ಇರ್ಬೋದು, ಮುಂಡಾಜೆ ಶಾಲೆಗೆ ಕೊಠಡಿ ಕ್ರೀಡಾ ಕೊಠಡಿ ಕೊಡುಗೆ, ಮನೆ ಮನೆ ಮನೆಗಳಿಗೆ ವಿದ್ಯುತ್ ಉಪಕರಣ ಸಂಪರ್ಕ, ಅದು ಇತ್ಯ ಇತ್ಯಾದಿ ಕಾರ್ಯಗಳನ್ನು ನಾವು ಶಾಶ್ವತವಾಗಿ ನಾವು ಮಾಡಿಕೊಂಡು ಬಂದಿದ್ದೇವೆ.
ಅನಂತರ ನಮ್ದು ಕೆಲವು ಶಿಬಿರ ಮಾಡಿದ್ದೇವೆ. ರಕ್ತದಾನ ಶಿಬಿರ ಶಿಬಿರ ಇರಬಹುದು, ಆರೋಗ್ಯ ಜಾಗೃತಿ, ಶೈಕ್ಷಣಿಕ ಮತ್ತು ದತ್ತು ಸ್ವೀಕಾರ, ಪ್ರತಿಭಾ ಪ್ರೋತ್ಸಾಹ ಮತ್ತು ಶಾಲೆಗಳಿಗೆಲ್ಲ ಪೀಠೋಪಕರಣ ಒದಗಣೆ ಮತ್ತು ಕನ್ನಡ ಶಾಲೆಗಳಿಗೆ ಬರೆಯ ಪುಸ್ತಕವನ್ನು ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ವನಮಹೋತ್ಸವ ಕಾರ್ಯಕ್ರಮವನ್ನು ತುಂಬಾ ಐವತ್ತು ವರ್ಷದಿಂದ ಕೂಡ ನಾವು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆ ಕಾರ್ಯಕ್ರಮವನ್ನು ಆಯಾಯ ಏರಿಯಾದಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ಅದೇ ರೀತಿ ನಾವು ವೈದ್ಯಕೀಯ ನೆರವು ಹೀಗೆ ಬಹು ವಿಧದ ಸೇವೆಗಳ ಮುಖಾಂತರ ಕೋಟ್ಯಾಂತರ ರೂಗಳನ್ನು ಈ ತಾಲೂಕಿನಲ್ಲಿ ಸಮರ್ಪಿಸಿದ್ದೇವೆ. ದಿವಂಗತ ಎನ್ ಎ ಗೋಪಾಲ್ ಶೆಟ್ಟರ್ ಇರುವಾಗ, ಅವರು ಅಧ್ಯಕ್ಷದಲ್ಲಿರುವಾಗ ತುಂಬಾ ಜನೋಪಯೋಗ ಕೆಲಸ ಆಗಿದೆ. ಅವರಿರುವಾಗ ಎರಡು ಸಾವಿರ ಹತ್ತಾರನೇ ಸಾಲಿನಲ್ಲಿ ನಮ್ಮ ಕ್ಲಬ್ ನಮಗೆ ಪ್ರಥಮ ಸ್ಥಾನ ಬಂದಿತ್ತು. ಅದು ನಮಗೆ ತುಂಬಾ ಹೆಮ್ಮೆಯ ವಿಷಯ. ಐವತ್ತು ವರ್ಷದಲ್ಲಿ ನಮಗೆ ಪ್ರಥಮ ಸ್ಥಾನ ಬಂದಂದ್ರೆ ಎನ್ ಎ ಗೋಪಾಲ್ ಶೆಟ್ಟರ್ ಇರುವಾಗ ಟೈಮಲ್ಲಿ ಆಗ ನಾವು ತುಂಬಾ ಸಂಭ್ರಮ ಪಟ್ಟಿದ್ದೇವೆ. ಯಾಕಂದ್ರೆ ಅವರೊಂದು ನೂರು ಜನ ಆ ಟೈಮಲ್ಲಿ ನೂರು ನೂರತ್ತು ಜನ ಮೆಂಬರ್ಸ್ ಕೂಡ ನಮ್ಮಲ್ಲಿ ಆಗಿದ್ರು. ಅದು ತುಂಬಾ ಹೆಮ್ಮೆಯ ವಿಷಯ, ಆ ಹೆಮ್ಮೆ ಹೆಮ್ಮೆಯ ವಿಷಯ ಆಗಿತ್ತು. ನಮ್ಮ ಕ್ಲಬ್ಬಿನಲ್ಲಿ ಡಾಕ್ಟರ್ ಗಂಗಾಧರ ಶೇಖರ್ ಅವರು ರಾಜ್ಯಪಾಲರಾಗಿದ್ದರು. ಯಾಕಂದ್ರೆ ನಮ್ಮ ಕ್ಲಬ್ ಐವತ್ತು ವರ್ಷದ ನಮ್ಮ ಕ್ಲಬ್ ಅಲ್ಲಿ ಪ್ರಥಮವಾಗಿ ರಾಜ್ಯಪಾಲರು ಅಂದ್ರೆ ಅದು ಗಂಗಾಧರ ಶೇಖರ್ ಅವರು. ಅದೊಂದು ಅವಿಸ್ಮರಣೀಯ ಸ್ಮರಣೀಯ ನೆನಪಂತ ಹೇಳಲಿಕ್ಕೆ ನಾವು ತುಂಬಾ ಇಚ್ಛೆಯನ್ನು ಪಡ್ತಿದ್ದೇವೆ. ಸುವರ್ಣ ಮಹೋತ್ಸವದ ಈ ಅವಧಿಯಲ್ಲಿ ನಾವು ನಮ್ಮ ಏನು ಧ್ಯೇಯ ಅಂದ್ರೆ ನಾವು ಐ ಐನೂರು ಸೇವಾ ಚಟುವಟಿಕೆ ಮಾಡುವಂತಹ ಕೆಲಸವನ್ನು ನಾವು ಸಂಕಲ್ಪ ಮಾಡಿದ್ದೇವೆ. ಪ್ರಥಮವಾಗಿ ಆ ಐನೂರು ಸೇವಾ ಚಟುವಟಿಕೆ ಕೆಲಸವನ್ನು ನಾವು ಎಲ್ಲರ ಲಯನ್ಸ್ ಕ್ಲಬ್ಬಿನ ಪ್ರತಿಯೊಬ್ಬರ ಸಹಕಾರದಿಂದ ಮತ್ತೆ ಊರಿನ ಗಣ್ಯರ ಸಹಕಾರದಿಂದ ಆ ಕಾರ್ಯಕ್ರಮವನ್ನು ನೆಮ್ಮ ನಾವು ನಿರಂತರವಾಗಿ ಆ ಕಾರ್ಯಕ್ರಮವನ್ನು ನಾವು ಮುಗಿಸಿದ್ದೇವೆ. ಅನಂತರ ನಾವು ನಾಲ್ಕು ಅರ್ಹ ಕುಟುಂಬಗಳಿಗೆ, ಬಡ ಕುಟುಂಬಗಳಿಗೆ ಮನೆಯ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ನಾಲ್ಕು ಪ್ರಯಾಣಿಕರ ತಂಗುದಾಣದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ಲಯನ್ಸ್ ಲಯನ್ಸಿನ ಪ್ರತಿ ಒಂದು ಮನೆಗೆ ಕೂಡ ಮನೆ ಮನೆ ಭೇಟಿ ಕಾರ್ಯಕ್ರಮವನ್ನು ನಾವು ನಾವು ನಿರಂತರವಾಗಿ, ಅಂದ್ರೆ ನಮಗೆ ಜನಸಂಪರ್ಕ, ನಮ್ಮ ನಮ್ಮ ಲಯನ್ಸಿನ ಮೆಂಬರ್ನವರು ನಮ್ಮೊಟ್ಟಿಗೆ ಇರುವ ರೀತಿಯಲ್ಲಿ ನಾವು ಪ್ರತಿಯೊಂದು ಮನೆಗೆ ಕೂಡ ಆ ಮನೆ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ವಿಶೇಷವಾಗಿ ನಾವು ವನಮಹೋತ್ಸವ ಕಾರ್ಯವನ್ನು ಮಾಡಿದ್ದೇವೆ. ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಬೆಳ್ತಂಗಡಿಯ ಕ್ಯಾಂಪ್ ರಸ್ತೆಯಲ್ಲಿ ಲಯನ್ಸ್ ಸೇವಾ ಟ್ರಸ್ಟ್ ಮೂಲಕ ಸ್ಥಾಪಿಸಲಾದ ಲಯನ್ಸ್ ಸೇವಾ ಭವನವನ್ನು ಅಂದಾಜು ಒಂದು ಕೋಟಿ ಹತ್ತು ಲಕ್ಷ ವೆಚ್ಚದಲ್ಲಿ ಸಂಪೂರ್ಣ ಮರುನಿರ್ಮಾಣ ಮಾಡುತ್ತಿ ಮಾಡುತ್ತಿದ್ದು ಅಂತಿಮ ಹಂತ ತಲುಪಿದೆ. ಇದರ ಬಿಲ್ಡಿಂಗ್ ಕಮಿಟಿ ಅಧ್ಯಕ್ಷರಾಗಿ ರಾಜಶೆಟ್ಟಿ ಬೆಂಗತ್ಯಾರ್ ಅವರ ಅಧ್ಯಕ್ಷತೆಯಲ್ಲಿ ಕಟ್ಟಡ ನಿರ್ಮಾಣ ಸಮಿತಿ ಸಮಿತಿ ಉದ್ದೇಶ ಈಡೇರಿದಾಗಿ ಸತತ ಪ್ರಯತ್ನಿಸಿದ್ದೇವೆ. ಜೂನ್ ಇಪ್ಪತ್ಮೂರರಂದು ನಮ್ದು ಸುವರ್ಣ ಮಹೋತ್ಸವದೊಂದು ನಮ್ಮೊಂದು ಕಡೆಯ ಕೆಲಸ ಅಂತ ಹೇಳ್ತಿದ್ರೆ ಐವತ್ತನೇ ವರ್ಷದ ನಮ್ಮೊಂದು ಕನಸು ಏನು ಅಂತ, ಆ ಕನಸನ್ನು ನಾವು ಜೂನ್ ಇಪ್ಪತ್ಮೂರರಂದು ನನಸು ಮಾಡೋ ದಿವಸ ಅದು ನಮ್ಮೊಂದು ಎಲ್ಲರ, ನಮ್ಮ ಲಯನ್ಸ್ ಸಂಸ್ಥೆಯ ಎಲ್ಲರ ಒಂದು ಆಶಯ ಒಂದು ದಿನ. ಆ ದಿನವನ್ನು ನಾವು ಜೂನ್ ಇಪ್ಪತ್ಮೂರರಂದು ಸುವರ್ಣ ಮಹೋತ್ಸವ ಅಂತ ಕಾರಣ ಮಾಡ್ತಿದ್ದೇವೆ. ಜೂನ್ ಇಪ್ಪತ್ಮೂರು ಸಂಜೆ ನಮಗೆ ಮೂರು ಮೂವತ್ತರಕ್ಕೆ ನಾವು ಭವ್ಯ ಮೆರವಣಿಗೆ ಮುಖಾಂತರ ಆ ಕಾರ್ಯಕ್ರಮವನ್ನು ನಾವು ಶುರು ಮಾಡ್ತಿದ್ದೇವೆ, ಉಜಿರೆ ಗ್ರೌಂಡ್ ಇಂದ ನಾವು ಕೃಷ್ಣಾನುಗ್ರಹ ತನಕ. ಅನಂತರ ಚಿನ್ನರ ಚಿಲಿಪಿಲಿ, ಅದರೊಟ್ಟಿಗೆ ಹಾಡಿನ ಜೇಂಕಾರ, ಸುವರ್ಣ ಮಹೋತ್ಸವದ ಭವ್ಯ ಭವ್ಯ ಸಮಾರಂಭ ಸಾಧನೆ. ಅನಂತರ ನಾವು ಮುಂಚೆ ಐವತ್ತು ವರ್ಷದ ತನಕ ನಮ್ಮೊಟ್ಟಿಗೆ ಯಾರು ಅಧ್ಯಕ್ಷರಿದ್ದರು ಅವರನ್ನು ಸನ್ಮಾನ ಮಾಡುವಂತಹ ಕಾರ್ಯಕ್ರಮ ಒಂದು ಇಟ್ಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಊರಿನ ಸಾಧಕರನ್ನು ಸನ್ಮಾನ ಮಾಡುವ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಐವತ್ತು ವರ್ಷಗಳ ಕಾಲ ಮುಂಚೂಣಿ ನೀಡಿದ ಹಿರಿಯ ಎಲ್ಲರನ್ನು ಸನ್ಮಾನ ಮಾಡುವಂತಹ ಕಾರ್ಯಕ್ರಮ. ಅನಂತರ ಆರು ಗಂಟೆ ನಂತರ ನಮ್ದು ಸಭಾ ಕಾರ್ಯಕ್ರಮ ಮುಗಿದ ನಂತರ ಎಂಟೂವರೆ ನಂತರ ಕಾಪಿಕಾಡ್ನವರ ಒಂದು ಪುದರ್ ದೀದಾತನ್ ನಾಟಕವನ್ನು ನಾವು ಪ್ರದರ್ಶನ ನಡೆಯಲಿದೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ನಮಗೆ ಗಣ್ಯರಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಈಗಿನ ದಕ್ಷಿಣ ಕನ್ನಡ ಕ್ಷೇತ್ರದ ನೂತನ ಸಂಸದರಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಆ ಕಾರ್ಯಕ್ರಮಕ್ಕೆ ಬರ್ ಬರ್ಲಿಕ್ಕಿದ್ದಾರೆ. ಅದೇ ರೀತಿ ಲಯನ್ಸ್ ಕ್ಲಬ್ಬಿನ ಜಿಲ್ಲಾ ರಾಜ್ಯಪಾಲರಂತಹ ಡಾಕ್ಟರ್ ಮೆಲ್ವಿನ್ ಡಿಸೋಜ, ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರಾದಂತಹ ಹರೀಶ್ ಪೂಂಜರು ಹಾಗೆ ಪ್ರತಾಪ್ ಸಿಂಹ ನಾಯಕ್ ಹಾಗೂ ಹರೀಶ್ ಕುಮಾರ್, ಉಜಿರೆ ದೇವಸ್ಥಾನದ ಅನುವಂಶಿಕ ಮುಕ್ತೇಶ್ವರರಂತಹ ಶರತ್ ಕೃಷ್ಣ ಪಟ್ನಾಯರು, ಅದೇ ರೀತಿ ಪ್ರಾಂತಾಧ್ಯಕ್ಷರಾದಂತಹ ಎರಡು ಸಾವಿರ ಇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷ ಅತಿಥಿಯಾಗಿ ಚಲನಚಿತ್ರ ನಟ, ನಿರ್ದೇಶಕ ಹಾಗೂ ಬರಹಗಾರ ಪಟ್ರೆ ನಾಗರಾಜ್ ಬ್ಯಾಂಗ್ಳೂರ್ ಇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಾವೇನು ಹೇಳ್ತೇವೆ ಅಂದ್ರೆ, ನಮ್ಮ ಹಿರಿಯರು ಒಂದು ಆ ಈ ಲಯನ್ಸ್ ಸಂಸ್ಥೆಯನ್ನು ಹುಟ್ಟಾಕಿ ಸಂಸ್ಥೆಗೆ ಒಂದು ಹೆಸರು ಬರೋ ರೀತಿಯಲ್ಲಿ ಐವತ್ತನೇ ವರ್ಷಕ್ಕೆ ಎಲ್ಲ ಊರಿನ ಗಣ್ಯರಿರ್ಬೋದು, ನಮ್ಮ ತಾಲೂಕಿನ ಇರ್ಬೋದು, ಹೊರಗೆ ಇರುವ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕಂತ ಅವರಲ್ಲಿ ಎಲ್ಲರಿಗೂ ಕೂಡ ನಾವು ವಿನಂತಿಯನ್ನು ಮಾಡ್ತೀವಿ. ಅದೇ ರೀತಿ ನಾವು ಬೆಳ್ತಂಗಡಿ ಲಯನ್ಸ್ ಕ್ಲಬ್ ಆದ ನಂತರ ನಾವು ಲಿಯೋ ಕ್ಲಬ್ ಅಂತ ಅದನ್ನು ಹುಟ್ಟಾಕಿದ್ದೇವೆ. ಅದೇ ರೀತಿ ಆ ಮಕ್ಕಳ ಮಕ್ಕಳ ಮುಖಾಂತರ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಈ ಲಯನ್ಸ್ ಸಂಸ್ಥೆಗೆ ಒಂದು ಹೆಸರಾದ ಒಂದು ಹೆಸರುಂಟು. ಆ ಹೆಸರನ್ನು ನಾವು ಐವತ್ತನೇ ವರ್ಷದಲ್ಲಿ ಪೂರ್ಣ ಮಾಡುವಂತ ಕೆಲಸವನ್ನು ನಾವು ಮಾಡ್ತಿದ್ದೇವೆ.
ಬೆಳ್ತಂಗಡಿ ಲಯನ್ಸ್ ಕ್ಲಬ್ ಈಗಾಗಲೇ ಐವತ್ತು ವರ್ಷದಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಸಾಮಾಜಿಕ ಕೆಲಸಗಳನ್ನ ಮಾಡ್ತಾ ಬಂದಿರುವುದು ತಮಗೆಲ್ಲರಿಗೂ ತಿಳಿದಂತ ವಿಚಾರ. ಈ ವರ್ಷ ನಮ್ಮ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ಲಯನ್ ಉಮೇಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಐವತ್ತನೇ ವರ್ಷ ಅತ್ಯಂತ ಯಶಸ್ವಿಯಾಗಿ ಹಲವು ಸೇವಾ ಕಾರ್ಯಕ್ರಮಗಳ ಮುಖೇನ ಜರುಗ್ತಾ ಇದೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಹಿರಿಯರು ಹುಟ್ಟುಹಾಕಿದಂತಹ ಈ ಸಂಸ್ಥೆಯಲ್ಲಿ ನಾವು ಲಯನ್ಸಿನ ಒಂದು ಕಟ್ಟಡ ಸಹ ಇತ್ತು. ಅದು ಈಗಾಗಲೇ ನಮ್ಮ ಅಧ್ಯಕ್ಷರು ತಿಳಿಸಿದಂತೆ ಅದು ಈಗ ನಾವು ನೂತನವಾಗಿ ಅದರ ನಿರ್ಮಾಣ ಕಾರ್ಯವನ್ನ ನಮ್ಗೆ ಅನಿವಾರ್ಯವಾಗಿ ರಸ್ತೆ ಇಲ್ಲಿ ಅಗಲೀಕರಣ ಕಾರ್ಯಕ್ರಮದಲ್ಲಿ ನಮ್ಗೆ ಇಲ್ಲಿ ಸಭಾ ನಡೆಸಲಿಕ್ಕೆ ಕಷ್ಟಕರವಾದಂತಹ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಗೆ ನಮ್ಮದೇ ಆದಂತಹ ಒಂದು ಭವನ ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಹಿರಿಯರೆಲ್ಲ ಸೇರಿ ನಮ್ಮ ಲಯನ್ಸ್ನ ಸದಸ್ಯರ ಸಹಕಾರದಿಂದ ಈಗಾಗಲೇ ನಾವು ನೂತನ ಕಟ್ಟಡಕ್ಕೆ ಆ ಶಿಲಾನ್ಯಾಸ ನೆರವೇರಿಸಿ ಈಗಾಗಲೇ ಅದು ಅಂತಿಮ ಹಂತ ತನಕ ಬರ್ತಾ ಇದೆ. ಈಗಾಗಲೇ ಮೂವತ್ತು ಲಕ್ಷದ ಕಾಮಗಾರಿ ಪೂರ್ಣಗೊಂಡಿದೆ. ಸುಮಾರು ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿರ್ತಕ್ಕಂತಹ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರಗೌಡರ ಆಶೀರ್ವಾದದಿಂದ ಈಗಾಗಲೇ ನಾವು ಹಲವು ಅದರ ಒಂದು ಕೆಲಸವನ್ನ ನಿರಂತರವಾಗಿ ಸಾಗ್ತಾ ಇದೆ.
ಆ ಒಂದು ಕೋಟಿ ಹತ್ತು ಲಕ್ಷದ ಒಂದು ವೆಚ್ಚದಲ್ಲಿ ನಾವು ನಮ್ಮ ಲಯನ್ ಸದಸ್ಯರ ಒಂದು ಸಹಾಯದಿಂದ ಈಗ ಕೆಲಸವನ್ನ ಮಾಡ್ತಾ ಇದ್ದೇವೆ. ಮುಂದಿನ ವರ್ಷ ಅಂದ್ರೆ ಈ ವರ್ಷವೇ ನಮ್ಗೆ ಅದನ್ನ ಮುಗಿಸ್ಬೇಕಂತ ನಮ್ಗೆ ಇದ್ದ ಇದ್ರೂ ಸಹ ಕೆಲವು ಅನಿವಾರ್ಯ ಕಾರಣಗಳಿಂದ ಪೂರ್ಣ ಕಾಮಗಾರಿ ನಮ್ಮ ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಮುಂದಿನ ವರ್ಷ ನಮ್ಮ ಆ ಉಮೇಶ್ ಶೆಟ್ಟಿ ಅವರು ಈಗಾಗಲೇ ಈ ಸಾರಥ್ಯದಲ್ಲಿ, ಮುಂದೆ ನಮ್ಮ ಅಧ್ಯಕ್ಷರಾಗಿ ಈಗಾಗಲೇ ನಿಯೋಜಿತಗೊಂಡಿರುವಂತಹ ಲಯನ್ ದೇವದಾಸ್ ಶೆಟ್ಟಿ ಇವರೋಡಿ ಎಂ ಜಿ ಎಫ್ ಇವರ ಇವರು ಸಹ ನಮ್ಮ ಕ್ಲಬ್ಬಿನ ಅಧ್ಯಕ್ಷರಾಗಿರ್ತಾರೆ. ನಮ್ಮ ಕಟ್ಟಡ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ lion Rajeev Shetty M G F ಇವರ ಸಾರಥ್ಯದಲ್ಲಿ ಹಿರಿಯರ ಗೌರವಾಧ್ಯಕ್ಷರಾದ ಲಯನ್ ಎಂ ಜಿ ಶೆಟ್ಟಿ ಅವರು, ಅದೇ ರೀತಿ ವಿವಿಧ ಪದಾಧಿಕಾರಿಗಳು ಈ ಸಂಘ ಒಂದು ತಂಡದಲ್ಲಿದ್ದಾರೆ. ಎಲ್ಲರ ಸಹಕಾರದಿಂದ, ಲಯನ್ ಸದಸ್ಯರ ಎಲ್ಲರ ಸಹಕಾರದಿಂದ ನಾವು ಈ ಒಂದು ಕಟ್ಟಡವನ್ನ ನಿರ್ಮಿಸಲಿಕ್ಕೆ, ಪೂರ್ಣಗೊಳಿಸಲಿಕ್ಕೆ ಕಟಿಬದ್ಧರಾಗಿದ್ದೆ ಅಂತ ಹೇಳಲಿಕ್ಕೆ ಬಯಸ್ತೇವೆ.